ಬೆಳ್ಳಂಬೆಳಗ್ಗೆ ಜ್ಞಾನ ಹಂಚುವ ಕೈಗಳಿಗೆ ಭದ್ರತೆ ಎಲ್ಲಿದೆ? ಸುರೇಶ ಬಳಗಾನೂರು ಅವರ ವಿಶೇಷ ವರದಿ. ಊರು ಇನ್ನೂ ನಿದ್ರೆಯ ಮಂಪರಿನಲ್ಲಿರುವಾಗಲೇ ಜಗತ್ತಿನ ಸುದ್ದಿಯನ್ನು ನಿಮ್ಮ ಮನೆಯ ಅಂಗಳಕ್ಕೆ ತಲುಪಿಸಲು ಹೊರಡುವ ಈ ವ್ಯಕ್ತಿಯನ್ನು ನೋಡಿ. ಇವರೇ ಬಳಗಾನೂರಿನ ರಾಜಶೇಖರ್ ನಾಗಲೀಕರ್. ಚಳಿ ಇರಲಿ, ಗಾಳಿ ಇರಲಿ ಅಥವಾ ಸುರಿಯುವ ಮಳೆಯೇ ಇರಲಿ, ಕಳೆದ 36 ವರ್ಷಗಳಿಂದ ಇವರ ಕಾಯಕ ನಿಂತಿಲ್ಲ. ಹಿರಿಯರು ಹೇಳುತ್ತಾರೆ, ಶ್ರದ್ಧೆ ಮತ್ತು ಶ್ರಮವಿದ್ದರೆ ಯಾವುದೇ ಕೆಲಸ ಹೊರೆಯಾಗದು ಎಂದು. ರಾಜಶೇಖರ್ ಅವರು ಅದನ್ನು ನಿಜವಾಗಿಸಿ ತೋರಿಸಿದ್ದಾರೆ. ಕೇವಲ ದಿನಪತ್ರಿಕೆಗಳನ್ನು ಹಂಚುತ್ತಲೇ ಒಂದು ಸುಂದರ ಬದುಕನ್ನು ಕಟ್ಟಿಕೊಂಡಿದ್ದಾರೆ, ಕುಟುಂಬವನ್ನು ನಿರ್ವಹಿಸಿದ್ದಾರೆ. ಸಮಾಜಕ್ಕೆ ಇವರೊಂದು ದೊಡ್ಡ ಮಾದರಿ. ಆದರೆ ಈ ಕಥೆಯ ಇನ್ನೊಂದು ಮಗ್ಗುಲು ತುಂಬಾ ನೋವಿನದ್ದು. ಪತ್ರಿಕೆಗಳು ದೇಶದ ನೊಂದವರ, ಬೆಂದವರ ಧ್ವನಿಯಾಗುತ್ತವೆ. ಸರ್ಕಾರದ ಗಮನ ಸೆಳೆದು ಅನ್ಯಾಯಕ್ಕೊಳಗಾದವರಿಗೆ ನ್ಯಾಯ ಕೊಡಿಸುತ್ತವೆ. ಆದರೆ ಆ ಪತ್ರಿಕೆಗಳನ್ನು ಜನರ ಮನೆ ಮನಕ್ಕೆ ತಲುಪಿಸುವ ಈ ಸುದ್ದಿ ಹರಿಕಾರರ ಸ್ಥಿತಿ ಹೇಗಿದೆ ಗೊತ್ತಾ? ಪತ್ರಿಕಾ ಮಾಲಕರು ಮತ್ತು ಸಂಪಾದಕರು ತಮ್ಮ ಪತ್ರಿಕೆಯ ಪ್ರಸಾರಕ್ಕಾಗಿ ಹಗಲಿರುಳು ಶ್ರಮಿಸುವ ಈ ವಿತರಕರಿಗೆ ಕನಿಷ್ಠ ಭದ್ರತೆಯನ್ನು ನೀಡಿಲ್ಲ ಎನ್ನುವುದು ವಿಪರ್ಯಾಸ. ಇವರಿಗೆ ಜೀವ ವಿಮೆ ಇಲ್ಲ, ಆರೋಗ್ಯ ವಿಮೆ ಇಲ್ಲ, ಯಾವುದೇ ಸಾಮಾಜಿಕ ಭದ್ರತೆಯೂ ಇಲ್ಲ. ಪತ್ರಿಕೆ ಪ್ರಕಟಿಸುವುದು ಎಷ್ಟು ಮುಖ್ಯವೋ ಅದು ಓದುಗರ ಕೈ ಸೇರುವುದು ಅಷ್ಟೇ ಮುಖ್ಯ. ಅಂತಹ ಕೆಲಸ ಮಾಡುವವರಿಗೆ ಸೌಲಭ್ಯ ನೀಡದಿರುವುದು ನಿಜಕ್ಕೂ ದೀಪದ ಬುಡದಲ್ಲೇ ಕತ್ತಲು ಎಂಬಂತಿದೆ. ಬಳಗಾನೂರಿನ ಈ ಹಿರಿಯ ಚೇತನ ರಾಜಶೇಖರ್ ನಾಗಲೀಕರ್ ಅವರ 36 ವರ್ಷಗಳ ಸೇವೆಗೆ ಗೌರವ ಸಿಗುವುದು ಯಾವಾಗ? ಪತ್ರಿಕಾ ಸಂಸ್ಥೆಗಳು ಮತ್ತು ಸರ್ಕಾರ ಇಂತಹ ಪ್ರಾಮಾಣಿಕ ಕೆಲಸಗಾರರತ್ತ ಗಮನ ಹರಿಸುತ್ತದೆಯೇ? ಈ ಧ್ವನಿ ಮರೆಯಾಗಬಾರದು. ವರದಿ ಸುರೇಶ ಬಳಗಾನೂರು.
ನಮಸ್ಕಾರ ರೀ.
ನಮಸ್ಕಾರ ರೀ.
ತಮ್ಮ ಹೆಸರು ರೀ?
ರಾಜಶೇಖರಪ್ಪ ನಾಗಲಿಕರ್.
ತಾವು ಎಷ್ಟು ವರ್ಷಗಳಿಂದ ಈ ಪತ್ರಿಕಾ ವಿತರಕರಾಗಿ ಕೆಲಸ ಮಾಡಕತ್ತೀರಿ?
ಈಗ 36 ವರ್ಷ ರೀ.
36 ವರ್ಷದಿಂದ ಮಾಡಕತ್ತೀರಿ.
ಹ್ಞೂ ರೀ.
ಈಗ ನೀವು ಇದು ಈ ಒಂದು ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಏನು ಕಾರಣ ರೀ?
ಏನಿಲ್ಲ, ಮುಂಚೆ ನಮಗೊಂದು ಸರ್ವಿಸ್ ಕೊಟ್ಟಂಗನ ಆಗುತ್ತೆ ಜನರಿಗೆ, ನಮಗೂ ವಾಕಿಂಗ್ ಗೀಕಿಂಗ್ ಅಂಬೋದೆಲ್ಲ ಇದಾಗುತ್ತೆ, ಒಂದು ಆರೋಗ್ಯ ದೃಷ್ಟಿಲಿದ್ದ ಚೆನ್ನಾಗಿ ಇದಾಗುತ್ತೆ ಅಂತೇಳಿ ಇದು ಮಾಡ್ಕೊಂಡ್ವಿ.
ಹಾಂ ಹಾಂ ಹ್ಞೂ ಹ್ಞೂ. ಈಗ ಇಷ್ಟು ವರ್ಷಗಳಿಂದ ಇದನ್ನೇ ನೆಚ್ಕೊಂಡು ಮಾಡಕತ್ತೀರಲ್ರಿ, ನಿಮ್ಮ ಜೀವನಕ್ಕೂ ಕೂಡ ಇದು ಆಧಾರ ಆಗ್ಯದನ್ರಿ?
ಹ್ಞೂ ರೀ. ನಮ್ಮ ಮತ್ತು ಫಸ್ಟಿಗೆಲ್ಲ ಮತ್ತು ನಾವು ಎರಡು ಮೂರು ಹುಡುಗರನ್ನ ಇದ್ರಾಗ ಓದಿಸಿ ಎಲ್ಲ ಇದು ಮಾಡಿದ್ವಿ.
ಹ್ಞೂ ರೀ. ಹಾಂ ಹಾಂ ಹಾಂ.
ಅಂದರೆ ದೊಡ್ಡ ಇದೇನು ಮಾಡೋಕ್ಕಾಗಿಲ್ಲ, ಬಟ್ ಜೀವನ ನಡೀತದೆ.
ಆಗಿಲ್ಲ, ಆದ್ರೆ ಜೀವನ ನಡೀತದ ರೀ. ಹಾಂ ಹಾಂ ಹಾಂ. ಟೋಟಲ್ ಬಳಗಾನೂರಲ್ಲಿ ನೀವು ಫಸ್ಟಿಗೆ ಆರಂಭ ಮಾಡಿದಾಗ 1990ರಾಗ ಎಷ್ಟು ಪತ್ರಿಕೆಗಳನ್ನು ಹಂಚ್ತಾ ಇದ್ರಿ?
ಹ್ಞೂ ರೀ. ನಾವು ಪತ್ರಿಕೆ ಪ್ರಜಾವಾಣಿ ಬಂದು 45 ಪೇಪರ್ ಇದ್ದವು.
ಹ್ಞೂ ರೀ, ಅವಾಗ.
ವಿಜಯವಾಣಿ ಅವಾಗ ಇನ್ನೂ ಸ್ಟಾರ್ಟ್ ಆಗಿದ್ದಿಲ್ಲ.
ಹ್ಞೂ ರೀ.
ಅದಾದಮೇಲೆ ವಿಜಯವಾಣಿ ಒಂದು 30 ಪೇಪರ್ ಬರಕತ್ತಿದ್ವು.
ಹ್ಞೂ ಹ್ಞೂ ಈಗ ಟೋಟಲ್ ಇವತ್ತಿನ ದಿನಕ್ಕೆ ಎಷ್ಟು ಮನೆಗಳಿಗೆ ಹಂಚ್ತಾರೆ, ಎಷ್ಟು ಪತ್ರಿಕೆಗಳು ಇಲ್ಲಿ ಓದ್ತಾವ್ರಿ?
ಈಗ 110 ಬರ್ತಾವೆ ಪ್ರಜಾವಾಣಿ, ವಿಜಯವಾಣಿ 80 ಬರ್ತಾವೆ.
ಹ್ಞೂ ರೀ. ಹ್ಞೂ ರೀ.
ಉಳ್ಕೆದವೆಲ್ಲ 10 10 ಪೇಪರ್ ಅದಾವೆ.
ಹಾಂ ಹಾಂ ಎಲ್ಲ ಕಡೆಗೆ ತಾವೇ ಸ್ವತಃ ಅಡ್ಡಾಡಿ ಹಂಚಿ ಬರ್ತಾರೆ.
ಹಾಂ, ನಾವೇ ಹಂಚ್ತೇವೆ. ಯಾವ ಹುಡುಗರನ್ನ ಇಟ್ಟಿಲ್ಲ, ಏನಿದಿಲ್ಲ.
ಹ್ಞೂ ಹ್ಞೂ ಹಾಂ
ಯಾಕಂದ್ರೆ ಹುಡುಗರನ್ನ ಇಟ್ಟರೆ ಏನಾಗ್ಬಿಡುತ್ತೆ ಅಂದ್ರೆ ಒಂದು ಒಬ್ರಿಗೆ ಕೊಡೋದು ಒಬ್ರಿಗೆ ಬಿಡೋದು ಮಾಡ್ತಾರೆ.
ಹಿಂಗೆ ಮಾಡಿಬಿಡ್ತಾರೆ.
ನಮಗೇನೈತಲ್ಲ ಕೊಟ್ಟಿವಿ ಅನ್ನಂಗೆ ನಾವು ಆಗ್ತೀವಿ, ಅವ್ರು ನೋಡಿದ್ರೆ ಎಲ್ಲೇ ಬೇರೆ ಕಡೆ ಇದು ಮಾಡ್ತಾವೆ ಅಂತೇಳಿ ಯಾವ ಹುಡ್ರಿಗೇನು ನಾವು ಇದು ಮಾಡಿಲ್ಲ.
ಹ್ಞೂ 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 ಈಗ ಚಳಿ, ಗಾಳಿ, ಮಳೆ, ಬಿಸಿಲುಗಳಿಗೆಲ್ಲ ನೀವು ಮೈ ಒಡ್ಡಿ ಹಂಚ್ತಾರೆ.
ಮಾಡಲೇಬೇಕಾಗುತ್ತೆ, ಅನಿವಾರ್ಯ ಅದು.
ಹ್ಞೂ ಹ್ಞೂ ಈಗ ಪತ್ರಿಕೆಯವ್ರು ಏನಾದ್ರು ನಿಮ್ಗೆ ಚಳಿಗಾಲದಲ್ಲಿ ಸ್ವೆಟ್ರು, ಮಳೆಗಾಲದಲ್ಲಿ ರೇನ್ ಕೋಟು ಏನು ಕೊಟ್ಟಿಲ್ಲ?
ಯಾಕೆ ಏ ಆ ಥರ ಏನು ಅವ್ರೇನು ಫ್ರೀ ಏನು ಕೊಟ್ಟಿಲ್ಲ ರೀ ನಮ್ಗೆ.
ಹಾಂ, ಕೊಟ್ಟಿಲ್ಲ. ಹ್ಞೂ
ಮತ್ತು 5 ಪೇಪರ್ 10 ಪೇಪರ್ ಎಕ್ಸ್ಟ್ರಾ ಹಾಕ್ಸ್ಕೊಂಡು ನಾವು ಮತ್ತು ಅದು ಖರೀದಿ ತೊಗೊಂಡಂಗೆ ಆಗುತ್ತೆ ನೋಡ್ರಿ ಅಷ್ಟೇ ಅದು.
ಹ್ಞೂ ಆಗುತ್ತಲ್ರಿ. ಹಾಂ, ಈಗ ಇಷ್ಟು ವರ್ಷಗಳಿಂದ ಮಾಡಕತ್ತಾರಲ್ರಿ, ಈಗ ಪತ್ರಿಕೆಯ ಸಂಪಾದಕರು ಅಥವಾ ಪತ್ರಿಕೆಯ ಒಂದು ಕಾರ್ಖಾನೆಗಳು ನಿಮ್ಗೆ ಜೀವ ವಿಮೆ ಅಥವಾ ಯಾವ್ದು ಹೆಲ್ತ್ ಇನ್ಶೂರೆನ್ಸು ಮುಂತಾದವುಗಳು ಏನೇನ ಕೊಟ್ಟಾರನ್ರಿ?
ಹ್ಞೂ. ಇಲ್ಲ, ಆ ಥರ ಇನ್ನೂ ಏನು ಮಾಡಿಲ್ಲ ರೀ.
ಇದು ರೀ 36 ವರ್ಷ ಆದ್ರೆ ಏನು ಮಾಡಿಲ್ಲ.
ಏನೋ ಮಾಡ್ತೀವಂತ ಅಲ್ಲ, ಮಾಡ್ತೀವಿ ಅಂತಾರೆ, ಇನ್ನು ಯಾವುದು ಮಾಡೇ ಇಲ್ಲ. ನಾವು ಅದ್ರ ಕೂಡ ನಾನು ಇದು ಮಾಡಕ್ಕೆ ಹೋಗಿಲ್ಲ ರೀ ಅಷ್ಟೆ.
ಮಾಡಿಲ್ಲ. ಹ್ಞೂ ಈಗ ಜನರಿಗೆ ನೀವು ಮನೆ ಮನೆಗೆ ಟೀ ಕುಡಿಯೋದಕ್ಕಿಂತ ಮುಂಚೆ ಪತ್ರಿಕೆಗಳನ್ನು ಹಂಚಿ ಬರುತ್ತಾರೆ.
ಹ್ಞೂ.
ಇದರಲ್ಲಿ ನಿಮ್ಗೇನು ಖುಷಿ ಕಾಣ್ತಾರೋ, ಜನ ಏನು ನಿಮ್ಗೆ ಪ್ರತಿಕ್ರಿಯೆ ಕೊಡ್ತಾರೆ ಇಷ್ಟು ವರ್ಷಗಳಿಂದ ಮಾತಾಡಿದಾಗ?
ಇದುವರೆಗಾಗಿ ಜನರು ನಾವು ಇದು ಮಾಡಿದ ಪೇಪರ್ ಅಂತಲ್ಲಿದ್ದ ಯಾರಿಗೂ ಒಂದು ರಿಮಾರ್ಕ್ ಬಂದಿಲ್ಲ, ನೀವು ಕರೆಕ್ಟ್ ಟೈಮಿಗೆ ಹಾಕ್ತಾರಪ್ಪ ಅಂತೇಳಿ.
ಹ್ಞೂ ರೀ. ಹಾಂ ಹ್ಞೂ
ಹಂಗಾಗಿ ಈ ಎಲ್ಲ ಪೇಪರ್ ಕಡಿಮೆ ಆದರೂ ಕೂಡ ನಮ್ಮ ಪೇಪರ್ ಕಡಿಮೆ ಆಗಿಲ್ಲ ರೀ.
ಹ್ಞೂ ರೀ.
ಇದು ಮಾಡ್ಕೊಂಡು.
ಈಗ ಡಿಜಿಟಲ್ ಮಾಧ್ಯಮ ಐತ್ರಿ, ಯೂಟ್ಯೂಬ್ ಚಾನಲ್ಗಳು ಬಂದ್ಬಿಟ್ಟವ, TV ಮಾಧ್ಯಮಗಳು ಬಂದವ, ಜೇಬ್ ಜೇಬಿಗೆ ಎಲ್ಲ ವಿಚಾರಗಳು ಹೋಗ್ಬಿಡ್ತಾವ.
ಹಾಂ, ಹಾಂ.
ಅವಾಗೂ ಇವಾಗೂ ನೀವು ಓದುಗರು ನೋಡಿದಾಗ ಏನು?
ಎಲ್ಲ ಓದುಗಾರ ಕಡಿಮೆ ಆದರೂ ಕೂಡ ಅದು ಇಂಟ್ರೆಸ್ಟ್ ಆಗಿದ್ದಾರು ಯಾರು ತಪ್ಪಿಸಿಲ್ರಿ ಅದು.
ಹ್ಞೂ ರೀ. ತಪ್ಸಿಲ್ಲಲ್ರಿ.
ಕೆಲವು ಜನ ಮತ್ತು ಈಗ ಮಾಸ್ಟರ್ ಬೆಲ್ದಾರ್ ರಾಮಣ್ಣ ಮಾಸ್ಟರ್ ಅಂತ ಅವ್ರು ಇದಾರೆ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಅವ್ರು ಕನಿಷ್ಠ ಅಂದ್ರೆ ನಾವು ಸ್ಟಾರ್ಟಿಂಗ್ ಮಾಡ್ದಳಿದ್ದ ನಮ್ಮ ಪೇಪರ್ ಬಿಟ್ಟಿಲ್ಲ ಇವತ್ತಿನವರೆಗೆ.
ಬಿಟ್ಟೇ ಅಲ್ರಿ, ಕಂಟಿನ್ಯೂ.
ಹಾಂ, ಕಂಟಿನ್ಯೂ ತೊಗೊಂತದೆ. ಇವು DSS Mounesh, ಈ ಥರದ ಇವರೆಲ್ಲ ಕೆಲವು ಜನ ಅವ್ರು ಒಂದು ದಿವಸ ಪೇಪರ್ ಬರ್ಲತ್ರ ಯಾಕೆ ಬರಲಿಲ್ಲಪ್ಪ ಅಂತೇಳಿ ಭಾಳ ಇದು ಮಾಡ್ಕೊಂತ.
ಹ್ಞೂ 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 ರೀ. ಹ್ಞೂ ಹ್ಞೂ ಅಂದ್ರೆ ಇನ್ನು ಈ ಡಿಜಿಟಲ್ ಯುಗದಲ್ಲಿ ಪತ್ರಿಕೆಗಳನ್ನ ಓದ್ತಕ್ಕಂಥ ಅಭಿರುಚಿ ಜನರಲ್ಲಿ ಐತೆ ಅಂತಂದು ಅನಿಸ್ತದೆ.
ಇದಾರೆ.
ಹಾಂ, ಈಗ ಸುದ್ದಿ ಪ್ರಿಂಟ್ ಮಾಡೋದು ಎಷ್ಟು ಮುಖ್ಯನೋ ಅಲ್ಲಿ ಕಾರ್ಖಾನೆಗಳಲ್ಲಿ, ಅವುಗಳನ್ನ ಮನೆ ಮನೆ ಬಾಗಿಲಿಗೆ ತಲುಪಿಸೋದು ಕೂಡ ಅಷ್ಟೇ ಮುಖ್ಯ.
ಹ್ಞೂ, ತಲುಪ್ಸೋದು ಅಷ್ಟೇ ಮುಖ್ಯ.
ಈಗ ನಿಮ್ಮಂತೆ ಸಾವಿರಾರು ಜನ ಪತ್ರಿಕಾ ವಿತರಕರು ಎಲ್ಲ ಕಡೆಗೆ ಕೆಲಸ ಮಾಡಕತ್ತಾರೆ.
ಹ್ಞೂ ರೀ.
ಈಗ ನೀವು ಹಿರಿಯರಾಗಿ ಅನುಭವಿಗಳಾಗಿ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತಾರೆ?
ಏನಿಲ್ಲ, ಚೆನ್ನಾಗೇ ಇದು ಮಾಡಿದ್ರೆ ನಮಗೊಂದು ವ್ಯಾಲ್ಯೂ ಇರ್ತೈತಂತ.
ಹಾಂ
ಸರಿಯಾಗಿ ಪತ್ರಿಕೆ ಹಂಚಿದ್ವಿ ಅಂದರೆ ನಮ್ಗೆ ಎಷ್ಟು ವ್ಯಾಲ್ಯೂ ಕೊಡ್ಬೇಕು ಅಷ್ಟು ವ್ಯಾಲ್ಯೂ ಕೊಟ್ಟೇ ಕೊಡ್ತಾರೆ ಅವ್ರು.
ಹ್ಞೂ ರೀ. ಹ್ಞೂ ಆ ಬಿಲ್ಗಳನ್ನ ಇಸ್ಕೊಂಡು ಸರಿಯಾಗಿ ಅಲ್ಲಿ ಕಂಪ್ನಿಗೆ ಕಳಿಸೋದು.
ಯಾಕಂದರೆ ಹ್ಞೂ, ಬಿಲ್ಲುಗಳು ಕರೆಕ್ಟ್ ನಮ್ಮ ಟೈಮಿಗೆ ಕೊಟ್ಟಿದ್ವಿ ಅಂದರೆ ಸ್ವಲ್ಪ ನಮಗೂ ಬೆಲೆ ಇದು ಇರ್ತೈತೆ ಅಂತ ಅಷ್ಟೇ.
ಹ್ಞೂ ರೀ. ಹ್ಞೂ. ಈಗ ಪತ್ರಿಕಾ ಸಂಪಾದಕರಿಗೆ ನೀವೇನು ಹೇಳ್ತೀರಿ?
ಹ್ಞೂ
ಈ ರೀತಿಯ ವಿತರಕರು ರಾಜ್ಯದಾದ್ಯಂತ ಹರಡ್ಯಾರಲ್ರಿ, ಅವರಿಗೆ ನೀವು ಜೀವ ಭದ್ರತೆಗಾಗಿ ಹಿರಿಯ
ಹ್ಞೂ. ನಾವು ಹೋರಾಟ ಮಾಡ್ತಾ ಇದ್ದಾರೆ, ಮಾಡಿದ್ರು ಕೂಡ ಇನ್ನು ಯಾವುದು ಕೊಡ್ತೀವಿ ಅಂತಾರೆ, ಯಾವುದು ಕೊಟ್ಟಿಲ್ಲ ಇನ್ನು ಇದುವರೆಗೆ.
ಹ್ಞೂ ರೀ. ಅದೇ ಈಗ ಇದನ್ನೇ ಅವಲಂಬಿಸಿರೋದ್ರಿಂದ ಬೆಳಗ್ಗೆ ಜಾವ ಚುಮ್ ಚುಮ್ ಚಳಿಯೊಳಗೆ ಎದ್ದು ಹೋಗ್ತೀರಿ, ಬಿಸಿಲಾಗ ಅಡ್ಡಾಡ್ತೀರಿ.
ಹಾಂ, ಹ್ಞೂ.
ಇಷ್ಟೆಲ್ಲ ಇದ್ದರೂ ನಿಮ್ಗೊಂದು ಆರೋಗ್ಯ ವಿಮೆ, ಜೀವ ವಿಮೆ ಮತ್ತು ಇನ್ನಿತರ ಬೇರೆ ಬೇರೆ ಅವುಗಳನ್ನು ಕೊಟ್ರು ಅಂತ ಹೇಳಿದ್ರೆ ಪತ್ರಿಕೆ ಹಂಚೋದಕ್ಕೆ ಮುಂದಾತಾರೆ ಜನ.
ಹೌದು ಹೌದು.
ಹ್ಞೂ ರೀ. ಈಗ ಹಂಗೆ ನೀವು ಇನ್ನೂ ಮುಂದುವರಿಸ್ತೀರಿ ಇದನ್ನು ಪತ್ರಿಕೆಗಳನ್ನ ಹಂಚ್ತಕ್ಕಂಥದ್ದು.
ಹ್ಞೂ, ನಾವು ಕೈ ಕಾಲು ಗಟ್ಟಿರೋಲ್ಲಿವರೆಗೆ ಒಟ್ಟು ಬಿಡೋದು ಬೇಡ ಅಂತ ನಾವು.
ಹಾಂ ಹಾಂ.
ನಮ್ಮ ಹುಡುಗ ಈಗ ಇಂಜಿನಿಯರ್ ಆಗ್ಯಾನ ರೀ.
ನಿಮ್ಮ ಹ್ಞೂ ರೀ, ಇದರೊಳಗೆ ಓದಿಸಿರಿ.
ಮತ್ತು ಓದಿಸಿ ಎಲ್ಲ ಇದು ಮಾಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಈಗ ವರ್ಷಕ್ಕೆ 10 ಲಕ್ಷ ಪ್ಯಾಕೇಜ್ ಐತೆ ಅವನಿಗೆ.
ಹಾಂ ಹಾಂ ಹಾಂ
ಆದರೂ ಬೇಡ ಅಂತಂದರೆ ನಾವು ಏನೈತೆ ಅಂದ್ರೆ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗೋದು ಬೇಡ ಅಂತ ನಮಗೊಂದು.
ಹಾಂ. ಸ್ವಾಭಿಮಾನದಿಂದ ಬದುಕಮು, ಮೊದಲಿಂದನೇ ಸೇವ್ ಮಾಡ್ಕೊಂತ ಬಂದೀವಿ
ಹಾಂ, ನಾವು ಅದನ್ನ ಬಿಡೋದು ಬೇಡ ಅಂತ.
ಅಂತ ನಿಮ್ಮ ಅಭಿಲಾಷೆ.
ಅದೇ.
ಹಾಂ, ಒಳ್ಳೆ ಸರ್, ತಮ್ಮ ಈ ಕೆಲಸ ಅಮೂಲ್ಯವಾದದ್ದು.
ಹಾಂ, ಅದೇ.
ಎಲ್ಲರಿಗೂ ಟೀ ಜೊತೆಗೆ ಪತ್ರಿಕೆ ಓದೋದಕ್ಕೆ ಅವಕಾಶ ಮಾಡಿ ಕೊಡಕತ್ತೀರಿ ಸುಮಾರು 36 ವರ್ಷಗಳಿಂದ.
ಆಯ್ತು. ಹ್ಞೂ ರೀ.
ಒಳ್ಳೆಯದಾಗಲಿ, ಧನ್ಯವಾದಗಳು.
ಆಯ್ತು, Thank.